ಎಚ್ಚೆತ್ಕೊಳ್ಳೋಂಥ ನಿಲುವು ಕಾಣ್ತಾ ಇಲ್ಲ. ಅವ್ರ ವಿರುದ್ಧವಾಗಿ ನಾವು ಎಷ್ಟೇ ಕೂಗಾಕಿದ್ರು ಅವರು ಒಂಥರ ಮೈಗಳ್ಳರಾಗಿದ್ದಾರೆ ಕಾಂಗ್ರೆಸ್ ಹೈಕಮಾಂಡು. ಇದು ಕೊನೆ ಎಚ್ಚರಿಕೆ ಕಾಂಗ್ರೆಸ್ ಹೈಕಮಾಂಡ್ಗೆ. ಈ ಸಲ ನಮ್ಮ ಆಸೆ ಇರೋದು ಪಾ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗಲೇಬೇಕು ಅನ್ನೋದು ನಮ್ಮ ಒತ್ತಾಸೆ. ದಲಿತ ಸಂಘಟನೆಗಳು ಮತ್ತು ಹಿಂದುಳಿದ ಹಿಂದುಳಿದವ್ರ ಸಂಘಟನೆ ಎಲ್ಲರದ್ದು ಒತ್ತಾಸೆ ನಮ್ಮದಿದೆ. ಆದರೆ ಹೈಕಮಾಂಡು ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಅಧಿಕಾರದಿಂದ ವಂಚನೆ ಮಾಡೋಕ್ಕೆ ಅವರೇ ಅಧಿಕ ಪಿತೂರಿ ಮಾಡ್ತಿರೋ ಥರ ಇದೆ. ಇದು ಕೊನೆ ಎಚ್ಚರಿಕೆ. ಸ್ವತಂತ್ರ ಬಂದಾಗಿಂದ ಇಲ್ಲಿವರೆಗೂ ನಾವು ಬರೀ ಓಟ್ ಹಾಕೊಂಡೇ ಬಂದಿದ್ದೀವಿ. ಆ ಕಾರಣಕ್ಕೋಸ್ಕರವಾಗಿಯೂ ನಮ್ಮ ಒಂದು ಋಣನ ನೀವು ತೀರಿಸ್ರೆ ಕಾಂಗ್ರೆಸ್ ಹೈಕಮಾಂಡು. ನಮಗೆ ಬೇಕಾಗಿರೋದು ಈ ಸಲ ಮುಖ್ಯಮಂತ್ರಿಗೆ ಮುಖ್ಯಮಂತ್ರಿ ಆಗಲೇಬೇಕು ಡಾಕ್ಟರ್ ಜಿ ಪರಮೇಶ್ವರ್ ಅನ್ನೋದು ನಮ್ಮ ಬೇಡಿಕೆ. ಆ ಕಾರಣಕ್ಕೋಸ್ಕರ ಡಾಕ್ಟರ್ ಜಿ ಪರಮೇಶ್ವರನ್ನು ಮುಖ್ಯಮಂತ್ರಿ ಮಾಡಿ ನಮ್ಮ ಈ ಒಂದು ಋಣನ ನೀವು ತೀರಿಸಿ ಅಂತ ಹೇಳಿ ತೀರಿಸಿ ಅಂತ ಹೇಳ್ಬಿಟ್ಟು ನಾವು ಕಾಂಗ್ರೆಸ್ ಹೈಕಮಾಂಡ್ಗೆ ಹೇಳ್ತಾ ಇದ್ದೀವಿ. ಈಗ ಅರೆಬೆತ್ತಲೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಮಾಡ್ತಿರೋ ಉದ್ದೇಶ ಏನಂತಂದರೆ ಡಾಕ್ಟರ್ ಜಿ ಪರಮೇಶ್ವರರ ಶ್ರಮ ಕಾಂಗ್ರೆಸ್ ಪಕ್ಷ ಪಕ್ಷದಲ್ಲಿ ಅಧಿಕವಾಗಿದೆ. ಸತತವಾಗಿ ಎಂಟು ವರ್ಷ ಕೆ ಪಿ ಸಿ ಅಧ್ಯಕ್ಷರಾಗಿದ್ದರು. ಅವಾಗಲೂ ಅವರು ಸಹ ಎರಡು ಸಲ ಅಧಿಕ ಪಕ್ಷನ ಅಧಿಕ ಅಧಿಕಾರಕ್ಕೆ ತಂದಿದ್ದಾರೆ. ಅವಾಗಲೂ ಅವರು ಟವರ್ ಹಾಕಿ ಟವಲ್ ಹಾಕಿರಲಿಲ್ಲ ಅಧಿಕಾರಕ್ಕೋಸ್ಕರ. ಈಗ ನಾವು ಅವ್ರು ಕೇಳ್ಕೊಂತ ಇರೋದೇನಂದ್ರೆ ಹೈಕಮಾಂಡ್ನ ನಿಮ್ಮ ನಿಮ್ಮ ನಮ್ಮ ನಮ್ಮ ಋಣ ನಿಮ್ಮ ಮೇಲಿದೆ, ಆ ಋಣನ ತೀರಿಸಿ ಅಂತ ಹೇಳ್ಬಿಟ್ಟು ನಾವು ಕೇಳ್ತಾ ಇದ್ದೀವಿ. ಸಿ ಎಂ ಸ್ಥಾನ ಬದಲಾವಣೆ ಅಂತ ಹೇಳ್ಬಿಟ್ಟು ಅವ್ರ ಪಕ್ಷದವರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಹೋರಾಟ. ಆ ಥರದ್ದೇನಾದ್ರು ಬದಲಾವಣೆ ಆಯಿತು ಅಂತಂದರೆ ಅದನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ ಕೊಡಲೇಬೇಕು ಅನ್ನೋದು ನಮ್ಮ ಒತ್ತಾಸೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.